ಸ್ವಲ್ಪ ಇದ್ರ ಬಗ್ಗೆ ಜನಕ್ಕೆ, ಯಾಕಂದ್ರೆ ಪಾಪ ಎಲ್ಲರಿಗೂ ಗೊತ್ತಾಗುತ್ತೆ.
ಹಾಂ ಹಾಂ ಸರ್.
ಭದ್ರಾವತಿ ಅಲ್ವಾ?
ಭದ್ರಾವತಿ.
ಭದ್ರಾವತಿ. ತಮ್ಮ ಹೆಸರು?
ವಾಸ್ತವ ಮೂರ್ತಿ ಅಂತ.
ವಾಸುದೇವ ಮೂರ್ತಿ ಅಂತ ಆಟೋ ಮಾಲೀಕರು, ಆಟೋ ಚಾಲಕರು, ಮಾಲೀಕರನ್ನೇ.
ಆಟೋ ಓಡಿಸ್ಕೊಂಡು. ಹಾಂ.
ಓಕೆ, ಇವರ ಆಹ್ವಾನ ಮೇರೆಗೆ ಇವತ್ತು ಬಂದಿದ್ದೇನೆ. ನೋಡಿ, ಈ ಮನೆಯಲ್ಲಿ ನಾನು ನೋಡ್ತಕ್ಕಂಥ ವಿಚಾರಗಳು ಹೇಳ್ತಾ ಹೋಗ್ತೀನಿ ನಿಮಗೆ, ಏನು ಸಮಸ್ಯೆ ಆಗುತ್ತೆ ಅಂತ.
ಹಾಂ. ಹಾಂ ಸರ್. ಏನಿಲ್ಲ, ಇಲ್ಲ ಇಲ್ಲ ಇಲ್ಲ.
ಹೌದು ಅಥವಾ ಅಲ್ಲ ಅಂತ ಹೇಳಿ ಅಷ್ಟೇನೆ.
ಹಾಂ ಸರ್. ಓಕೆ ಓಕೆ.
ಅದ್ರಲ್ಲಿ ಯಾವುದು ಕಣ್ಣು ಮುಚ್ಕೊಂಡು ಯಾವುದು ಹೇಳೋದು ಬೇಡ.
ಏನಿಲ್ಲ ಸರ್, ಇದು ನಡೆದಿರೋ ವಿಚಾರ ನಾನು ಹೇಳ್ತೀನಿ.
ನಡೆದಿರೋ ವಿಚಾರ ಹೌದು ಅಥವಾ ಇಲ್ಲ ಅಷ್ಟೇನೆ, ಕಟ್ ಮಾಡ್ದಂಗೆ ಇರಬೇಕು ಅಲ್ವಾ?
ಇಲ್ಲ. ಹಾಂ ಸರ್. ಹಾಂ ಸರ್. ಹಾಂ.
ಸರಿ, ಒಂದು ಕೆಲವು ಸಮಸ್ಯೆಗಳನ್ನ ಮಾಡ್ಕೊಳ್ತಾ ಹೋಗ್ತಾರೆ ನೋಡಿ.
ಹಾಂ.
ಕೆಲವು ವಿಚಾರದಲ್ಲಿ ಮನೆ ನಿಂತೋಗಿದೆ ಒಂದು, ಎರಡನೇದಲ್ಲಿ ಫೈನಾನ್ಷಿಯಲಿ ಫುಲ್ ಟೈಟ್ ಆಗಿಬಿಟ್ಟಿದೆ, ಮತ್ತೆ ಹೆಣ್ಣು ಮಕ್ಕಳ ಆರೋಗ್ಯದಲ್ಲಂತೂ ಅತಿ ದೊಡ್ಡ ವ್ಯತ್ಯಾಸವನ್ನು ಕಾಣ್ತಾ ಹೋಗ್ತೀರಿ ಅಂತ ಹೇಳಿದ್ದೀರಿ.
ಒಂದು. ನಿಜ ನಿಜ ಸತ್ಯ. ಹ್ಞೂ.
ಓಕೆ ಅಲ್ವಾ?
ನಿಜ ಸರ್.
ಎಸ್, ನಿಮಗೆ ಅನಿಸಿದ್ಯಾ?
ಈಗ ಆಗಿರೋದು ಹಂಗೆ ಆಗಿದೆ. ನಮ್ಮಮ್ಮ ತೀರೋದ್ರು ಮನೆ ಕಟ್ಟಿದ್ಮೇಲೆ. ಈಗ ನಮ್ಮ ಮನೆ, ನಮ್ಮಮ್ಮ ತೀರೋದ್ರು.
ಎಸ್, ಆ ಕಡೆ ತಿರುಗಿ ವೀಕ್ಷಕರಿಗೆ ಹೇಳಿ. ಹಾಂ, ಆ ಕಡೆ ತಿರುಗಿ, ಆ ಕಡೆ ತಿರುಗಿ ಅದ್ರ ಬಗ್ಗೆ ಹೇಳಿ.
ಈಗ ನಮ್ಮ ಮನೆ.
ಇದನ್ನ ಯಾವಾಗ ಫಿಲ್ ಮಾಡ್ಕೊಂಡ್ರು, ಯಾವಾಗ ಹಾಕೊಂಡ್ರು, ಸ್ಟಾಪ್, ಫೈನಾನ್ಷಿಯಲಿ ಸ್ಟಾಪ್ ಆಗ್ಬಿಡ್ತೀರಿ.
ಹಾಂ ಹಾಂ. ಸರಿ.
ಅರ್ಥ ಆಯ್ತಾ?
ಇದೇ ಲಾಸ್ಟ್ ಸರ್ ಬಂಡವಾಳ ನಮ್ಮದು.
ಹಾಂ, ಇದೇ ಲಾಸ್ಟ್ ಬಂಡವಾಳ ಅಲ್ಲ, ಬಂಡವಾಳ ಅಲ್ವಾ ಅನ್ಸುತ್ತಾ ನಿಮಗೆ ನಾನು ಹೇಳಿದ್ದು?
ಹ್ಞೂ, ಲಾಸ್ಟ್ ಬಂಡವಾಳ. ಹ್ಞೂ, ಹೌದು ನಿಜ.
ಪರ್ಫೆಕ್ಟ್. ಇದನ್ನೆಲ್ಲ ಫಸ್ಟ್ ತೆಗೆದು ಬಿಡಿ, ತೆಗೆದು.
ಇದು ಇದೆ, ಆ ಕಡೆ ಮರಳಿದೆ.
ಹಾಂ,
ಇದನ್ನ ಮಾಡೋಕ್ಕಂತಾನೆ ಈಗ ನಾನು ಗುದ್ಲಿ ಎಲ್ಲ ತರಿಸಿ ಸಂತೆಗೆ ಹೋಗಿದ್ದೆ.
ಒಂದು ನಿಮಿಷ ನಾನು ಹೇಳೋದು ಯಾಕಪ್ಪ ಅಂತಂದ್ರೆ, ಇದನ್ನ ಫಸ್ಟ್ ತೆಗೀರಿ, ಇದನ್ನ ತೆಗೆದು ಆ ಕಡೆ ಹಾಕೊಳ್ಳಿ, ಇಲ್ಲೂ ಹಾಕೋಬೇಡಿ, ಇಲ್ಲೂ ಹಾಕೋಬೇಡಿ, ಸಾಧ್ಯವಾದಷ್ಟು ಆ ಕಡೆ ಹಾಕೊಳ್ಳಿ.
ಹಾಂ ಸರ್. ಹಾಂ ಹಾಂ.
ಇಲ್ಲ ಒಂದು ಆರೋಗ್ಯ ಬೇಡ, ಆದಷ್ಟು ಅದನ್ನ ಹೇಳ್ತೀನಿ.
ಸರ್, ಅಲ್ಲಿ ಆ ರೂಮ್ಗೆ ಹಾಕೋದು. ಹ್ಞೂ
ಇದನ್ನೆಲ್ಲ ತೆಗೆದ್ಬಿಟ್ಟು ಈ ನಮಗೆ ಸ್ವಲ್ಪ ಟೈಟ್ ಆಗುತ್ತೆ, ಕೆಲಸಗಾರ ಟೈಟ್ ಆಗುತ್ತೆ.
ಹ್ಞೂ ಹಾಂ
ಮತ್ತೆ ಫೈನಾನ್ಷಿಯಲಿ ಯಾರನ್ನ ಕೊಡ್ತೀವಿ ಅಂದ್ರೆ ಕೊಡಲ್ಲ ನಮಗೆ. ಇದನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಈ ಇಟ್ಟಿಗೆ ತಗೊಂಡ್ಬಿಟ್ಟು ಬನ್ನಿ ಹೇಳ್ತೇನೆ
ಹಾಂ ಹ್ಞೂ. ಇಲ್ಲೂ ಚೂರು ಮರಳಿದೆ. ಆ ರೂಮ್ಗೆ ಹಾಕೊಂಡು ಅಂತ ಹೇಳ್ತೀನಿ.
ನೋಡಿ. ನೀವು ನಾಳೆಯಿಂದ ಏನು ಮಾಡೋದು ಬೇಕಿಲ್ಲ.
ಹಾಂ
500 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ನಾನು ಹೇಳ್ದಂಗೆ 500 ರೂಪಾಯಿ ಖರ್ಚು ಮಾಡಿ, ಅರ್ಥ ಆಯ್ತಾ?
ಹಾಂ. ಸರಿ ಸರ್.
ಆ ಮರಳು ಇದೇನಿದೆ ಪಾಪ, ಇದು ತೋರಿಸುತ್ತೆ.
ಹಾಂ
ಈ ಮರಳು ವೇಸ್ಟು ಎಲ್ಲ ಏನಿದೆಯೋ ಟೋಟಲ್ ಎಂಟರ್ ಈ ಕಡೆ ಹಾಕ್ಸ್ಕೊಳ್ಳಿ, ಈ ರೂಮ್ಗೆ ಹಾಕ್ಸ್ಕೊಳ್ಳಿ, ಇದೆಲ್ಲ ಹಾಕ್ಸ್ಕೊಳ್ಳಿ, ಇಲ್ಲಿ ಟೋಟಲ್ ಹಾಕ್ಸ್ಕೊಳ್ಳಿ, ಇಲ್ಲಿ ಎಲ್ಲ ಫುಲ್ ಫ್ರೀ ಬಿಡಿ.
ಹಾಂ ಹಾಂ ಹಾಂ. ಈ ರೂಮ್ಗೆ ಹಾಕ್ಕೊಳ್ಳೋದಾ? ಹಾಂ ಸರಿ. ಹಾಂ ಹಾಂ ಹಾಂ
ಇದನ್ನ ಫ್ರೀ ಬಿಡಿ, ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ.
ಹಾಂ.
ಯಾರಿಗಾನ 10,000 ರೂಪಾಯಿ ಕೇಳಿ 10,000 ರೂಪಾಯಿ ಕೊಡ್ತಾರೆ, ನಿಮ್ಗೆ ಸಾಲ ಕೊಡ್ತಾರೆ.
ಹ್ಞೂ.
ಅರ್ಥ ಆಯ್ತು ಹೇಳೋದು?
ಸರಿ ಸರ್.
ಎಲ್ಲ ತೆಗೆದುಬಿಟ್ಟು ನೀವೇನು ಪ್ಲಾಸ್ಟಿಕ್ ಮಾಡಿಸ್ಕೋಬೇಡಿ, ಪ್ಲಾಸ್ಟಿಕ್ಗೂ ಮಾಡಿಸೋದು ಬೇಡ.
ಹಾಂ ಹಾಂ ಸರ್.
ಇಮ್ಮಿಡಿಯೇಟ್ ಆಗಿ ರನ್ ಮಾಡಕ್ಕೆ ಸ್ಟಾರ್ಟ್ ಮಾಡೋಣ. ಒಂದು, ಆ ಮನೆಯಿಂದ ಆ ಮನೆ ಹೆಣ್ಮಕ್ಳ ಮೇಲೆ ತೊಂದರೆ ಆಗುತ್ತೆ ಆರೋಗ್ಯದಲ್ಲಿ ಅಂತ ಹೇಳಿದ್ದೀನಿ.
ಹಾಂ ಹಾಂ
ಈ ಮನೆಗೆ ಬಂದಾಗ ಆ ದೈವ ಆಂಜನೇಯ ಸ್ವಾಮಿ, ನಾನು ಬೇಡ್ಕೊಳ್ತೀನಿ ಆಂಜನೇಯ ಸ್ವಾಮಿನ, ಆಯಮ್ಗೆ ಆಯುಷ್ಯನ ತುಂಬಲಿ ಅಂತ.
ಹಾಂ ಹಾಂ ಹಾಂ. ಸರಿ ಸರ್. ಹ್ಞೂ.
ಅರ್ಥ ಆಯ್ತು ಹೇಳೋದು? ಬನ್ನಿ, ಆಂಜನೇಯ ಸ್ವಾಮಿನ ನಾನು ಬೇಡ್ಕೊಳ್ತೀನಿ, ನೀವು ಬೇಡ್ಕೊಳ್ಳಿ, ಖಂಡಿತ ಒಳ್ಳೇದಾಗಲಿ.
ಸರಿ
ಅರ್ಥ ಆಯ್ತಾ? ಅವಮ್ಮ 100 ವರ್ಷ ಬದುಕಲಿ ಅನ್ನೋದೇ ನಮ್ಮ ಆಸೆ ಅಲ್ವಾ?
ಸರಿ. ಹ್ಞೂ
ಸೊ ಹಾಗಾಗಿ ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಕ್ಲೀನ್ ಮಾಡ್ಕೊಂಡು ಎಲ್ಲ ಹಾಕಿ ಫ್ರೀಯಾಗಿ ಅಡ್ಡಾಡ್ಬಿಡಿ.
ಹ್ಞೂ.
ಇಲ್ಲಿ
ಹಾಂ ಸರ್, ಇದು ಬಾಗಿಲು.
ಬಾಗಿಲು ಒಂದೇ ಬಾಗಿಲು ಇದು ಇರಲಿ, ನಡೆಯುತ್ತೆ, ತೊಂದರೆ ಏನಿಲ್ಲ.
ಹಾಂ
ಇದು ಬಾಗಿಲು ಎಷ್ಟಿತ್ತಂದ್ರೆ ಈ ಬಾಗಿಲು ಬಿಡ್ತು ಅಂದ್ರೆ ಅಗಲ ಮತ್ತು ಉದ್ದ ಎಷ್ಟಿರುತ್ತೋ ಅಲ್ಲಿ ಬಾಗಿಲು ಹೇಳ್ತೀನಿ, ಅಲ್ಲಿ ಈ ಗೋಡೆ ಇದೆಯಲ್ಲ, ಈ ಗೋಡೆಯ ನೇರಕ್ಕೆ ಒಂದು ಪಿಲ್ಲರ್ ತಗೊಂಡ್ಬಿಟ್ಟು ಈ ಅಗಲ ಮತ್ತು ಉದ್ದದ ಸರಿಯಾಗಿ ಉತ್ತರಕ್ಕೆ ಒಂದು ಬಾಗಿಲು ಇಟ್ಕೊಂಡ್ಬಿಡಿ.
ಹಾಂ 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 ಬಾಗಿಲು.
ಅರ್ಥ ಆಯ್ತಾ ನಾನು ಹೇಳೋದು?
ಸರಿ.
ಉತ್ತರ ಮತ್ತು ದಕ್ಷಿಣಕ್ಕೆ ಅಲ್ಲಲ್ಲ, ಉತ್ತರ ಮತ್ತು ದಕ್ಷಿಣಕ್ಕೆ ಎಷ್ಟಿದೆಯೋ ಮತ್ತೆ ಮೇಲಿಂದ ಕೆಳಗೆ ಎಷ್ಟಿದೆಯೋ ಇದು ಅಗಲ ಮತ್ತು ಉದ್ದ ಸೇಮ್ ಅದೇ ಸೈಜ್ ಇರಲಿ, ಒಂದೇ ಸೈಜ್ ಇರಲಿ.
ಪೂರ್ವ, ಇದು ಪೂರ್ವ ಸರ್. ಹಾಂ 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 ಸರಿ ಸರಿ ಸರಿ.
ಯಾವ ಡೋರ್ಸ್ ಎಷ್ಟೇ ಡೋರ್ ಇರಲಿ, ಮತ್ತೆ ಎಕ್ಸ್ಟ್ರಾ ಏನಾದರೂ ಇದು ಬಂದರೆ ನೀವೇನಾದರೂ ವಿಂಡೋಸ್ ಏನಾದರೂ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ಎಕ್ಸ್ಟ್ರಾ.
ಇದೇನು ಡೋರ್, ಇದೇನು ಡೋರ್ ಬರುತ್ತೆ ಅಷ್ಟೇ ಡೋರ್ ಅದು. ಹಾಂ ಹಾಂ.
ಅದು ಹಾಂ
ಅಲ್ಲ, ನಾನು ಏನು ಅಂದ್ಕೊಂಡೆ ಗೊತ್ತಾ ಸರ್, ಈ ಡೋರ್ ಮುಚ್ಚೇ ಬಿಟ್ಟು ಅಲ್ಲಿ ಒಂದೇ ಡೋರ್ ಸಾಕು, ಮತ್ತು ಇದು ಅದು ಎರಡು ಆದರೆ ಕಿರಿಕಿರಿ.
ಮಾಡ್ಕೋಬೋದು, ತಪ್ಪೇನಿಲ್ಲ. ಒಂದು ಕೆಲಸ ಮಾಡಿ, ವಿಂಡೋ ಮಾಡ್ಕೊಂಬಿಡಿ ಇದನ್ನ ವಿಂಡೋ ಮಾಡ್ಕೊಂಬಿಡಿ.
ಇದನ್ನು ವಿಂಡೋ ಮಾಡ್ಕೊತೀನಿ. ಹಾಂ.
ಇದ್ರ ಲೆವೆಲ್ಗೆ ಇದ್ಯಾಕೆ ಬಂತಂದ್ರೆ ಇದನ್ನ ಇದು ಸ್ವಲ್ಪ ತೆಗೆದ, ಇದು
ಇಲ್ಲ, ಇದು ಅದು.
ಈ ಕಡೆ ತೋರಿಸು. ಇದು ಡೋರ್ ನೋಡಿ, ಇದು ಡೋರ್ ಯಾವುದೇ ಕಾರಣಕ್ಕೂ ತೆಗಿಯಂಗಿಲ್ಲ.
ಹ್ಞೂ.
ಈ ತೆಗೆದ್ರೆ ಏನಾಗುತ್ತೆ ಅಂದ್ರೆ ಈ ಮನೇಲಿರ್ತಕ್ಕಂಥ ಯಾರೋ ಯಜಮಾನ ಮಧ್ಯ ವಯಸ್ಸಿಗೆ ತೀರ್ಕೊಂಡು ಹೋಗ್ತಾನೆ.
ಹಾಂ ಹಾಂ ಹಾಂ.
ಅರ್ಥ ಆಯ್ತು ಹೇಳೋದು? ಮಧ್ಯ ವಯಸ್ಸಿಗೆ ಆಯುಷ್ ಅಂದ್ರೆ ಆಯುಷ್ಯ ಸಿಗಲ್ಲ ಮನುಷ್ಯನಿಗೆ ಅಂತ.
ಆಯ್ತು, ಅರ್ಥ ಆಯ್ತು. ಹಾಂ
40, 50, 60 ವರ್ಷಕ್ಕೆ ಒಳಗಡೆ ತೀರ್ಕೊಂಡು ಹೋಗ್ಬಿಡ್ತಾನೆ.
ಹಾಂ
ಅರ್ಥ ಆಯ್ತಾ? ಇಮಿಡಿಯೇಟ್ ನೀವು ಇದನ್ನ ಕ್ಲೋಸ್ ಮಾಡಿ, ಯಾವುದೇ ಕಾರಣಕ್ಕೂ ಹೋಗೋದು ಬೇಡ.
ಹಾಂ. ಆ ಕಿಟಕಿ ಸರ್
ಡೆಫಿನೆಟ್ ಆಗಿ 100% ಕಿಟಕಿ ಓಕೆ, ತೊಂದರೆ ಏನಿಲ್ಲ, ಇರಲಿ, ಏನು ತೊಂದರೆ ಏನಿಲ್ಲ, ತಲೆ ಕೆಡಿಸ್ಕೋಬೇಡ ಅದ್ರ ಬಗ್ಗೆ.
ಅದು ತೊಂದರೆ ಇಲ್ಲ. ಹಾಂ ಹಾಂ.
Okay, kitchen, master bed minimum 5 ಇಂದ 6 ಇಂಚಸ್ ಅಂದರೆ ಅರ್ಧ ಅಡಿವರೆಗೂ ಹೈಟ್ ಮಾಡಿ ಈ ಕಡೆ ಎಲ್ಲ ಡೌನ್ ಕೊಟ್ಕೊಳ್ಳಿ.
ಅರ್ಧ ಅಡಿ ಹೈಟ್ ಇರಬೇಕು. ಹೈಟ್ ಇರಬೇಕು.
ಕೊಟ್ಕೊಂಡು ಫಸ್ಟ್ ಕ್ಲಾಸ್ ಆಗುತ್ತೆ.
ಸರಿ ಸರ್.
ನೀವು ಇನ್ನು ತಿಂಗಳ ಒಳಗೆ ಎಲ್ಲ ಫುಲ್ ಸ್ಟಾರ್ಟ್ ಆಗುತ್ತೆ. ನಾಳೆನೇ 500 ರೂಪಾಯಿ ಎಲ್ಲ 1000 ರೂಪಾಯಿ ಖರ್ಚಾಗಲಿ, ನನ್ನಿಂದ 1000 ರೂಪಾಯಿ ಖರ್ಚಾಗಿ ತಿಳ್ಕೊಳ್ಳಿ, ಸರಿನಾ?
ಹ್ಞೂ. ಸರಿ ಸರ್. ಹಾಂ.
ಓಕೆನಾ? ಅದು ಫಸ್ಟ್ ಇಮಿಡಿಯೇಟ್ ಎಲ್ಲ ತೆಗ್ಸಿ ಈ ಕಡೆ ಈ ಡೋರ್ ಕ್ಲೋಸ್ ಮಾಡಿಸಿ, ಫಸ್ಟು ಕ್ಲೋಸ್ ಮಾಡಿಸಿ ಹೊರಗೆ ಹೋಗ್ದಂಗೆ ಅದನ್ನೆಲ್ಲ ಕ್ಲೋಸ್ ಮಾಡಿ ಸ್ಟಾರ್ಟ್ ಆಗುತ್ತೆ ಮನೆ.
ಸರಿ ಸರ್. ಹಾಂ ಹಾಂ.
ಅರ್ಥ ಆಯ್ತಾ?
ಸರಿ.
ಇದೆಲ್ಲ ಏನು ಮಾಡ್ತೀರಿ ಈಗ?
ಹಾಂ ಹಾಂ.
ಕಿಚನ್ ಸ್ವಲ್ಪ ಮಾಡ್ಕೊಳ್ಳಿ, ನೀವು ಪ್ಲಾಸ್ಟಿಂಗ್ ಏನು ಮಾಡ್ಕೋಬೇಡಿ, ಮತ್ತೆ ಕೆಳಗಡೆ ಏನು ಹಾಕೋಬೇಡಿ, ಬರೀ ಮಣ್ಣು ಹಾಕೊಳ್ಳಿ.
ಹ್ಞೂ. ಹಾಂ ಹಾಂ
ಮಣ್ಣು ಹಾಕೊಂಡು ಹೈಟ್ ಮಾಡ್ಕೊಂಡು ಎಲ್ಲ ಆ ಕಡೆ ಇದು ಮಾಡ್ಕೊಳ್ಳಿ, ಎಲ್ಲ ಕ್ಲಿಯರ್ ಮಾಡ್ಕೊಳ್ಳಿ.
ಹಾಂ ಹಾಂ.
ಡೋರು ವಿಂಡೋ ಒಂದು ಹಾಕೊಳ್ಳಿ, ಮನೆಗೆ ಬರ್ರಿ.
ಹಾಕ್ಕೊಂಡು. ಹಾಂ. ಸರಿ ಸರ್.
ಆ ದೇವರಿದ್ದಾನೆ, ಪಂಚಭೂತಗಳು ನಮ್ಮನ್ನ ಅರಸಿ ಹರಸ್ತವೆ, ಡೆಫಿನೆಟ್ ಆಗಿ ನೀವು ಸಕ್ಸಸ್ ಆಗೇ ಆಗ್ತೀರ.
ಹಾಂ. ಸರಿ.
ಆಮೇಲೆ ಇದನ್ನ ಸಿಮೆಂಟ್ ಹಾಕೊಂಡ್ರಿ
ಅಲ್ಲ, ಅಲ್ಲಿ ಬರೀ ಅಡುಗೆ ಮಾಡ್ಲಿಕ್ಕೆ ಮಾತ್ರ ಉಟ್ಕೋಬೇಕು, ಅಲ್ಲಿ ಅಡುಗೆನೂ ಮಾಡಬಾರ್ದು.
ಬೇಡ, ಗೋಡಾಮ್ ಮಾಡ್ಕೊಳೋಣ ಅಲ್ಲಿ ಬೇಡ ಬೇಡ, ಏನೇನೇನು ಬೇಡ, ಅಲ್ಲಿ ಗೋಡಾಮ್ ಮಾಡ್ಕೊಂಡು, ಗೋಡಾಮ್ ಇರಲಿ, ಗೋಡೌನ್ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ.
ಅಡುಗೆನೂ ಮಾಡೋದು ಬೇಡ ಅಂತ. ಅಡುಗೆ ಗೋಡನ್ ಬೇಕಾ?
ಇಲ್ಲ ಬಾಡಿಗೆ ಕೊಟ್ಟರು ತೊಂದರೆ ಏನಿಲ್ಲ ನಮಗೆ, ಬಾಡಿಗೆ ಕೊಟ್ಬಿಡಿ ಫಸ್ಟ್ ಕ್ಲಾಸು.
ಹಾಂ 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 ಹಾಂ
ಆದರೆ ನಾನು ಹೇಳೋದು, ಇವನ್ನು ಕ್ಲೋಸ್ ಮಾಡ್ಕೊಂಡು ಡೋರಲ್ಲಿ ತಕ್ಕೊಂಡು ಇದನ್ನ ಹೈಟ್ ಮಾಡ್ಕೊಂಡು ಬರೀ ಮಣ್ಣು ಹಾಕೊಳ್ಳಿ, ಗ್ರಾನೈಟ್ ಬೇಡ.
ಹಾಂ ಹಾಂ.
ಅಂದರೆ ದೈವ ಅದಷ್ಟು ಕತೆ ಹಾಕ್ಸ್ಕೊಳ್ಳುತ್ತೆ.
ಅದೇ.
ಈ ಮನೆಗೆ ಬರ್ರಿ.
ಹ್ಞೂ.
ಇನ್ನೂ ಒಂದು ಸ್ವಲ್ಪ ದಿವಸ ಮುಂಚೆ ನಾನು ಅದು ಮುಂಚೆ ಹೇಳ್ತಿದ್ದೆ ಮತ್ ಬೇರೆ, ಆದರೆ ಸದ್ಯದ ಪರಿಸ್ಥಿತಿಲಿ ಅದು ಮುಂದಿನ ಮಾತಾಡೋದು ಬೇಡ. ಈಗ ಇದನ್ನ ಮಾಡ್ಕೊಳ್ಳಿ, ಮುಂದೆ ನಿಮ್ಗೆ ಅನುಕೂಲಕ್ಕೆ ಬಂದಾಗ ಬರುತ್ತೆ, 100% ಡೌಟೇ ಇಲ್ಲ ಅದರಲ್ಲಿ.
ಅಷ್ಟು.
ನೋಡಿ, ಈ ಮನೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ ಅಂತ ಇಲ್ಲಿ ಹೇಳಿದೆ ನಾನು, ಸ್ವಲ್ಪ ಮಾರ್ಪಾಟುಗಳು ಹೇಳಿದ್ದೀನಿ.
ಹಾಂ ಹಾಂ ಹೇಳಿ.
ಹೇಳಿದಾಗ ನಿಮಗೆ ಏನು ಅನಿಸ್ತು? ಇಲ್ಲಿ ಏನಾಗಿತ್ತು, ಏನಾಗಿದೆ, ಇಲ್ಲಿ ಹೇಳಿದ್ದೆಲ್ಲ 100% ಸತ್ಯನಾ ಅನಿಸುತ್ತಾ ನಿಮಗೆ?
ಇಲ್ಲ, ನಿಜ. ನೀವು ಹೇಳಿದ್ದು ನಿಜಾನೇ.
ಆಗಿದೆಯಾ?
ಹಾಂ, ಹೇಳಿದ್ದು ನಿಜ. ಈಗ ನೀವೇನು, ಈಗ ನಮ್ಮ ಮನೆಯವ್ರಿಗೆ ಪ್ರಾಬ್ಲಮ್ ಆಗಿದೆ.
ಏನು ತೊಂದರೆ ಆಗಿದೆ? ಹ್ಞೂ
ಅದು ಮರಳು ತಂದು ಹಾಕಲ್ಲ ಏನು ಸ್ಟಾಕ್ ಹಾಕ್ದೋ ಆವತ್ತಿಂದ ಈ ಮನೆ ಕೆಲಸ ನಿಂತೋಯ್ತು ನನಗೆ.
ಹ್ಞೂ ನಾನು ಹೇಳಿದ್ದೆಲ್ಲ ಓಕೆ ಅನಿಸ್ತಾ ನಿಮಗೆ?
ಅವಾಗ ಮರಳು ಪ್ರಾಬ್ಲಮ್ ಇತ್ತು ಸರ್ ಅವತ್ತು ಕೊರೋನಾದಲ್ಲಿ.
ಹ್ಞೂ ಅದೇ ಅದೇ. ಹ್ಞೂ
ಮರಳು ಸಿಗಲ್ಲ ಅಂತ ತಂದು ಹಾಕ್ದೆ. ನಾನು ಹಾಕ್ತಿರ್ಲಿಲ್ಲ. ನನಗೊಂದು ಐಡಿಯಾ ಇತ್ತು, ಇಲ್ಲಿ ಹಾಕ್ಬಾರ್ದು, ಇದು ತೊಂದರೆ ಆಗತ್ತೆ ಅಂತೇಳಿ.
ಹ್ಞೂ ಹ್ಞೂ
ಈಗ ಏನು ಮಾಡೋಂಗಿಲ್ಲ, ಕಳ್ಕೊಂಬಿಟ್ಟಿದ್ದೀನಿ.
ನೋಡಿ, ಇದೆಲ್ಲ ಇದು ನಾನೇನು ಹೇಳಿದ್ದೀನಿ ಈಗ, ಪ್ಲಾಸ್ಟಿಕ್ ಮಾಡೋದು ಬೇಡ,
ಹಾಂ ಹಾಂ ಸರ್.
ಕೆಳಗಡೆ ಗ್ರಾನೈಟ್ ಹಾಕೋದು ಬೇಡ, ಟೈಲ್ಸ್ ಹಾಕೋದು ಬೇಡ, ಏನು ಬೇಡ. ನಾನು ಹೇಳ್ದಂಗೆ ಡೋರ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳಿ, ಅದನ್ನ ಬಾಡಿಗೆ ಕೊಡಿ.
ಹಾಂ ಸರ್. ಹಾಂ ಸರ್.
ನೀವು ಇಮಿಡಿಯೇಟಾಗಿ ಆ ಡೋರ್ಸನ್ನು ಇದು ಮಾಡಿ ವಿಂಡೋಸನ್ನು ಮಾಡ್ಕೊಂಬನ್ನಿ.
ಹ್ಞೂ.
ನಾನು ಹೇಳಿದೆ ಹೆಣ್ಮಕ್ಳು ಆರೋಗ್ಯ ತೊಂದರೆ ಆಗುತ್ತೆ ಅಂತ ಹೇಳಿದೆ, ಆಗಿದೆ ಇಲ್ವಾ?
ಆಗಿದೆ ಸರ್, ತೊಂದರೆ ಆಗಿದೆ.
ಫೈನಾನ್ಷಿಯಲ್ 100% ತೊಂದರೆ ಆಗುತ್ತೆ, ಯಾವ ಡೌಟು ಇಲ್ಲ.
ತೊಂದರೆ ಆಗುತ್ತೆ. ಹ್ಞೂ.
ಅರ್ಥ ಆಯ್ತಾ?
ಹಾಂ.
ಸುಮಾರು ವರ್ಷಗಳಿಂದ ಮನೆ ನಿಂತೋಗ್ಬಿಡುತ್ತೆ. ಇದನ್ನೆಲ್ಲ ತೆಗೆದ್ಬಿಡಿ. ಇನ್ನು 15 ದಿವಸ ಸ್ಟಾರ್ಟ್ ಮಾಡಿ ಫೋನ್ ಮಾಡಿ ನನಗೆ.
ಸರಿ ಸರ್.
ನಾಳೆಯಿಂದ ನಾಳೆ 1000 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ.
ಹ್ಞೂ.
ಇದನ್ನೆಲ್ಲ ತೆಗಿಸಿ ಹಿಂಗೆ ಆ ಕಡೆ ಹಾಕ್ಕೊಳ್ಳಿ, ಸ್ಟಾರ್ಟ್ ಮಾಡಿ. ಯಾರಿಗಾನ 50,000 ಕೇಳಿ ಕೊಡ್ತಾರೆ ನಿಮಗೆ, ಮನೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ 10 ರೂಪಾಯಿ ದುಡ್ಡು ಯಾರು ಕೊಡೋದು ನಿಮಗೆ, ಕೊಡ ಅಂತಾರೆ ಕೂಡ ಕೊಡಲ್ಲ ನಿಮಗೆ, ನಿಂತೋಗುತ್ತೆ.
ನಿಜ. ಹ್ಞೂ, ನಿಜ ಸರ್.
ಸರಿನಾ? ವೀಕ್ಷಕರಿಗೆ ಏನು ಹೇಳ್ತೀರಾ?
ಎಲ್ಲ ನೀವು ಹೇಳೋದ್ರಲ್ಲಿ ಸತ್ಯ ಇದೆ ಸರ್. ನಾವು ನೀವು ಹೇಳಿದ ಮಾತು ನಿಜ ಆಯಿತು.
ನೀವು ಅನುಭವಿಸೋ ಸಮಸ್ಯೆಗಳಿಗೂ ನಾವು ಹೇಳೋ ಸಮಸ್ಯೆಗೂ 100%.
ಅಯ್ಯೋ, ನಿಜ ನಿಜ ನಿಜ. ನೀವೇನು ಹೆಣ್ಮಕ್ಳು ಸಮಸ್ಯೆ ಇದೆ ಅಂದರೆ, ಈ ಮನೆ ಕಟ್ಟಿ ಆ ಮನೆಗೆ ಹೋದ್ಮೇಲೆ ನಮ್ಮಮ್ಮ ತೀರ್ಕೊಂಡ್ರು 2021ರಲ್ಲಿ.
ಹ್ಞೂ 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 ಹ್ಞೂ
ಇದಾದ್ಮೇಲೆ ಅದ್ರಾದ್ಮೇಲೆ ಅಂತ ನಮ್ಮ ಮನೆಯವ್ರಿಗೆ ಲೈಟಾಗಿ ಹುಷಾರಿಲ್ಲ, ಬಾರ ಮಾತು ಕೆಲ್ಸಕ್ಕೆ ಹೋಗ್ತಾರಲ್ಲ, ಮಾಮೂಲಿ ಕಾಮನ್ ಅಂದ್ಕೊಂಡಿದ್ದೆ.
ಪಾಪ ಮತ್ತೆ.
ಈಗ ನೋಡಿದ್ರೆ ಹಿಂಗಾಗಿದೆ, ಈ ಕ್ಯಾನ್ಸರ್ ಆಗಿರೋದು.
ಹಾಂ ಹ್ಞೂ
ಏನು ಅನುಭವಿಸ್ತಾ ಇದ್ದೀವಿ, ದೈವೇಚ್ಛೆ.
ಅಲ್ಲ, ಅದು ದೈವ ಪಂಚಭೂತಗಳು ನಮ್ಮನ್ನು ಹೇಗೆ ರಸ್ತವಾಗ ಆಗಲಿ.
ಹ್ಞೂ ಹ್ಞೂ
ಬಟ್ ಇದೆಲ್ಲ ಸರಿಪಡಿಸ್ಕೊಳ್ಳಿ.
ಹ್ಞೂ ಸರ್.
ನೀವು ಕೆಳಗೆ ಏನಾಕೊಳ್ತೀರ ಗೊತ್ತಿಲ್ಲ, ಖರ್ಚು ಮಾಡಬೇಡಿ ಸಾಧ್ಯವಾದಷ್ಟು.
ಸರಿ ಸರ್.
ಖರ್ಚು ಮಾಡಿದ್ರೆ ಪಟ್ಟಂತ ಒಳಗೆ ಬನ್ನಿ.
ಹಾಂ,
ಆ ದೇವರಿದ್ದಾನೆ, ಆಂಜನೇಯ ಸ್ವಾಮಿ ಇದ್ದಾನೆ, ಕಾಪಾಡೇ ಕಾಪಾಡ್ತಾನೆ. ಸರಿನಾ?
ಸರಿ ಸರ್. ಹ್ಞೂ, ಓಕೆ, ಸಮಾಧಾನ ಸರ್.
ಓಕೆನಾ? ಸಮಾಧಾನ ಆಯ್ತಾ ನಿಮಗೆ?
ಇದೆ.